ನಟ ದರ್ಶನ್ ಜೈಲು ಸೇರಿದ್ದು, ಇತ್ತ ಮಗ ವಿನೀಶ್ ಪತ್ನಿ ವಿಜಯಲಕ್ಷ್ಮಿ ದರ್ಶನ್ ಇಲ್ಲದೆ ದಿನ ದೂಡುತ್ತಿದ್ದಾರೆ. ಈ ಸಮಯದಲ್ಲಿ ನಟ ಶಿವರಾಜ್ಕುಮಾರ್ ಅವರು ದರ್ಶನ್ ಮಗ ವಿನೀಶ್ ಅವರನ್ನ ಭೇಟಿ ಮಾಡಿದ್ದು ಎಲ್ಲರಿಗೂ ಆಶ್ಚರ್ಯ ಮೂಡಿಸಿದೆ. ಹಾಗಾದ್ರೆ ಶಿವಣ್ಣ ವಿನೀಶ್ ಭೇಟಿ ಮಾಡಿ ಹೇಳಿದ್ದೇನು ನೋಡೋಣ ಬನ್ನಿ. ನಟ ದರ್ಶನ್ ಪುತ್ರ ವಿನೀಶ್ ಇಂದು ಶಿವರಾಜ್ಕುಮಾರ್ ಅವರನ್ನು ಭೇಟಿಯಾಗಿದ್ದಾರೆ. ಕುಂಬಳಗೂಡುವಿನ ಬಿಜಿಎಸ್ ಕ್ರಿಕೆಟ್ ಗ್ರೌಂಡ್ನಲ್ಲಿ ಶಿವಣ್ಣ ನಟನೆಯ ಡ್ಯಾಡ್ ಸಿನಿಮಾದ ಶೂಟಿಂಗ್ ನಡೆಯುತ್ತಿತ್ತು. ಈ ಸಂದರ್ಭದಲ್ಲಿ ವಿನೀಶ್ ಸಹ ಅಲ್ಲಿಗೆ ಬಂದಿದ್ದು, ಶಿವಣ್ಣ ಎಂದಿನ ವಿನಯತೆಯಿಂದ ವಿನೀಶ್ ಅವರ ಕೈಕುಲುಕಿ ಭುಜ ತಟ್ಟಿ ಮಾತನಾಡಿದ್ದಾರೆ. ಶಿವಣ್ಣ ಅವರು ಏನು ಓದುತ್ತಿದ್ದೀಯಾ, ತಾಯಿ ಹೇಗಿದ್ದಾರೆ ಎಂದೆಲ್ಲ ಕುಶಲೋಪರಿಯನ್ನು ವಿನೀಶ್ ಅವರೊಟ್ಟಿಗೆ ಮಾತನಾಡಿದ್ದಾರೆ. ವಿನೀಶ್ ಚಿಕ್ಕ ಹುಡುಗ ಆದರೂ ಕೂಡ ಶಿವಣ್ಣ ತುಂಬಾನೇ ನಯ ವಿನಯದಿಂದ ಮಾತನಾಡಿಸಿದ್ದಾರೆ. ಶಿವಣ್ಣ ಅವರ ವಿನಯತೆ ನೋಡಿ ದೊಡ್ಡಮನೆಯವರು ಅಂದ್ರೆ ಹೀಗೇನೆ, ಎಲ್ಲರನ್ನೂ ತುಂಬಾನೇ ಗೌರವದಿಂದ ಪ್ರೀತಿಯಿಂದ ಮಾತನಾಡಿಸುತ್ತಾರೆ ಎಂದೆಲ್ಲ ಕಾಮೆಂಟ್ ಮಾಡುತ್ತಿದ್ದಾರೆ. ವಿನೀಶ್ ಕೂಡ ದರ್ಶನ್ ಅವರಂತೆ ತುಂಬಾನೇ ಆತ್ಮೀಯತೆಯಿಂದ ಶಿವಣ್ಣ ಅವರಿಗೆ thanks ಕೊಟ್ಟು ಗೌರವದಿಂದ ಮಾತನಾಡಿದ್ದಾರೆ. ಶಿವಣ್ಣ ವಿನೀಶ್ಗೆ ಧೈರ್ಯದ ಮಾತು ಹೇಳಿದ್ದಾರೆ. ಅಪ್ಪ ಆದಷ್ಟು ಬೇಗ ಬರ್ತಾರೆ, ಅಮ್ಮನನ್ನ ಚೆನ್ನಾಗಿ ನೋಡಿಕೊ, ಚೆನ್ನಾಗಿ ಓದು ಅಂತ ಪ್ರೀತಿಯ ಮಾತು ಹೇಳಿದ್ದಾರೆ. ಶಿವಣ್ಣ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.